ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನ್ಯಾಚುರಲ್ ಹೀಲಿಂಗ್ ಪ್ರೋಸೆಸ್ ಬಗ್ಗೆ ಮಾತಾಡ್ತೀನಿ. ಏನಿದು ನ್ಯಾಚುರಲ್ ಹೀಲಿಂಗ್ ಅಂತ ನೀವು ಕೇಳಿದ್ರೆ, ಈಗ ನಾವು ತುಂಬಾ ಡಿಪೆಂಡೆಂಟ್ ಆಗ್ಬಿಟ್ಟಿದೀವಿ ಈ ಒಂದು ಮೆಡಿಕೇಶನ್, ಈ ಡಾಕ್ಟರ್ಸ್ ಕೊಡುವಂತ ಮೆಡಿಕೇಶನ್ಗೆ. ನ್ಯಾಚುರಲ್ ಆಗಿ ನಮ್ಮ ಬಾಡಿ ಹೇಗೆ ಹೀಲ್ ಆಗುತ್ತೆ ಅನ್ನುವ ಒಂದು ಟಾಪಿಕ್ ಬಗ್ಗೆ ನಿಮ್ಮ ಹತ್ರ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಹೌದು, ಏನಿದು ನ್ಯಾಚುರಲ್ ಹೀಲಿಂಗ್ ಅಂದ್ರೆ, ಈಗ ನಾವು ಏನ್ ಅನ್ಕೊಂಡ್ಬಿಡ್ತೀವಿ ಅಂದ್ರೆ, ಏನಾದ್ರೂ ಹುಷಾರ್ ತಪ್ಪಿದ್ರೆ, ಜ್ವರ ಬಂದ್ರೆ ಅಥವಾ ನೆಗಡಿ ಬಂದ್ರೆ ಅಥವಾ ದೊಡ್ಡ ಕಾಯಿಲೆಗಳು ಬಂದ್ರೆ ಅದಕ್ಕೆ ಇಂಗ್ಲಿಷ್ ಮೆಡಿಸನ್ನೇ ಮದ್ದು ಅಂತ ಅನ್ಕೊಂತೀವಿ. ಹಾಗೂ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ನಾವು ದಿನ ರೊಟೀನ್ ಆಗಿ ಮಾಡುವ ಒಂದು ಕಾರ್ಯಗಳನ್ನ ತಿದ್ದುಕೊಳ್ಳದೆ ಅದನ್ನ ನಾವು ಲೈಫ್ನಲ್ಲಿ ಪದೇ ಪದೇ ಮಾಡ್ತಾ ಬಂದಾಗ ಏನಾಗುತ್ತೆ, ನಮ್ಮ ಇಮ್ಯುನಿಟಿ ಕೂಡ ಅಷ್ಟೇ ಕುಗ್ಗುತ್ತಾ ಬರುತ್ತೆ. ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ನಾವು ಯಾವ ರೀತಿಯಾದ ಮಿಸ್ಟೇಕ್ಸ್ ಮಾಡ್ತೀವಿ, ಅದನ್ನ ನಾವು ಹೇಗೆ ತಿದ್ಕೊಳ್ಳೋದು, ಹೇಗೆ ಅದರಿಂದ ಆಚೆ ಬಂದು ನಮ್ಮ ಒಂದು ಲೈಫ್ ಸ್ಟೈಲ್ನ ಪಾಸಿಟಿವ್ ಕಡೆಗೆ ಹಾಕೋದು ಅಂತ ಹೇಳ್ತೀನಿ. ಈಗ ಮನುಷ್ಯನು ನಾನು ಹೇಳುವ ವಿಷಯ, ಕೆಲವು ವಿಷಯಗಳನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ತಾ ಬಂದ್ರೆ ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡುವಂತಹ ಅವಶ್ಯಕತೆ ಇರಲ್ಲ ಆನ್ ಒಂದು ರೆಗ್ಯುಲರ್ ಬೇಸಿಸ್ ಅಂತ ಹೇಳ್ತೀನಿ. ಒಬ್ಬೊಬ್ರಿಗೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಮೆಡಿಕೇಶನ್ ತಗೋತಾನೆ ಇರಬೇಕು, ಡಯಾಬಿಟಿಸ್ ಇರುತ್ತೆ, BP ಇರುತ್ತೆ, ಹಾಗೂ ಇಮ್ಯುನಿಟಿ ತುಂಬಾ ಕಮ್ಮಿ ಇರುತ್ತೆ, ದೊಡ್ಡ ದೊಡ್ಡ ಕಾಯಿಲೆಗಳು ಇರುತ್ತೆ ಅವ್ರ ಲೈಫಲ್ಲಿ. ಅದರಿಂದ ಅವರು ಡಾಕ್ಟರ್ನ ಮೀಟ್ ಮಾಡೋದೇ ಒಂದು ಸೊಲ್ಯೂಷನ್ ಅನ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ನಾನು ಏನೇನ್ ಡಿಸ್ಕಸ್ ಮಾಡ್ತಾ ಬರ್ತೀನಿ ಇವತ್ತು ನಿಮ್ಮ ಹತ್ರ, ಅದು ತುಂಬಾ ಇಂಪಾರ್ಟೆಂಟ್. ಹೌದು, ಪಾಯಿಂಟ್ ನಂಬರ್ 1, ಗಾಳಿ. ಈ ಗಾಳಿ ನಾವು ತುಂಬಾನೇ ಈಸಿಯಾಗಿ ತಗೊಂಡ್ಬಿಟ್ಟಿದೀವಿ. ಆಕ್ಸಿಜನ್ ನಾವು ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂತ ನಾನು ಹೇಳ್ತೀನಿ. ನಾವು ಇವಾಗ ಎಷ್ಟು ಪೊಲ್ಯೂಟ್ ಮಾಡ್ತಾ ಇದೀವಿ ಅಂದ್ರೆ, ಈ ಒಂದು ಗಾಳಿ ಕೂಡ ನಮ್ಗೆ ರೆಸ್ಪಾಂಡ್ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ. ಈ ಗಾಳಿ ಇಲ್ಲ ಅಂದ್ರೆ, ಉಸಿರಾಟ ಕರೆಕ್ಟ್ ಆಗಿ ನಾವು ಆಡ್ಲೇ ಇಲ್ಲ ಅಂದ್ರೆ ನಾವು ಬದುಕೋದೇ ಇಲ್ಲ. ಆದ್ರೆ ನಾವಿನ್ನ ಎಷ್ಟು ಲೈಫ್ ಸ್ಟೈಲ್ನ ಇದು ತುಂಬಾ ಟ್ರಾಜಿಕ್ ಕಡೆಗೆ ತಳ್ತಿದೀವಿ ಅಂದ್ರೆ, ಮನೆಗ್ ಹೋದ್ರೆ ನಾವು ಎಲ್ಲಾ ವಿಂಡೋಸ್ನು ಹಾಕ್ಬಿಡ್ತೀವಿ, ಫ್ರೆಶ್ ಏರ್ನ ನಾವು ಒಳಗಡೆ ಬರೋಕೆ ಬಿಡೋದಿಲ್ಲ. ಇವಾಗ ಫ್ರೆಶ್ ಏರ್ ಸಿಗೋದ್ ಕಷ್ಟ. ಅದನ್ನ ನಾವು ತಗೋಬೇಕು. ಆ ಫ್ರೆಶ್ ಏರ್ ನಮ್ಗೆ ಗಾಳಿ ಬೇಕು ಅಂದ್ರೆ ನಮ್ಗೆ ಅದು ಸಿಗೋದೇ 5 ಗಂಟೆ ಟೈಮಲ್ಲಿ. ಅದನ್ನು ನಾವು ಸ್ವಲ್ಪ ಲೇಜಿ, ಆಲಸಿಯಾಗಿ ಎದ್ದೊಳ್ತೀವಿ. ಆ ಒಂದು ಆ ಸ್ಪ್ಯಾನಲ್ ಸಿಗುವ ಒಂದು ಆಕ್ಸಿಜನ್ ನಾವು ತಗೊಳ್ದೆ ಮತ್ತೆ ಆ ಪೊಲ್ಯೂಟೆಡ್ ಎನ್ವೈರನ್ಮೆಂಟ್ಗೆ ಟ್ರಾವೆಲ್ ಮಾಡ್ಕೊಂಡು ಹೋಗ್ತೀವಿ, ಕೆಲಸ ಮಾಡ್ತಾ ಹೋಗ್ತೀವಿ. ಮತ್ತೆ ಅದೇ ಟೆನ್ಷನ್ ಅಲ್ಲಿ ಮನೆಗೆ ವಾಪಸ್ ಬರುವಾಗೂ ಅಷ್ಟೇ ಕಾರ್ಬನ್ ಡೈಆಕ್ಸೈಡ್, ಅಷ್ಟೇ ಪೊಲ್ಯೂಟೆಡ್ ಏರ್ನ ಒಳಗಡೆ ಸೇವಿಸ್ತಾ ಬರ್ತೀವಿ. ಹಾಗೂ ಇದು ನಮ್ಮ ಹೆಲ್ತ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಇವಾಗಿರುವಂತ ಲೈಫ್ ಸ್ಟೈಲ್ ಟ್ರೆಂಡ್ ಎಲ್ಲ ಹೇಗಿದೆ ಅಂದ್ರೆ, ಸಿಟಿ ಜೀವನ ತುಂಬಾನೇ ಕಾಂಪ್ಲಿಕೇಟೆಡ್ ಆಗೋಗಿದೆ, ರಶ್ ಅಲ್ಲಿ ಇರುತ್ತೆ ಯಾವಾಗ್ಲೂ.
ಅದಕ್ಕೆ ಒಂದು ಒಳ್ಳೆ ಗಾಳಿ ಸಿಗೋದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ನಿಮ್ಗೆ ಇವಾಗೆಲ್ಲ ಗೊತ್ತಿರ್ಬೋದು, ಈಗ ರೀಸೆಂಟ್ ಆಗಿ ಡೆಲ್ಲಿಲಿ ಏನೆಲ್ಲ ಆಯ್ತು ಅಂತ. ಡೆಲ್ಲಿ ಮೋಸ್ಟ್ ಪೊಲ್ಯೂಟೆಡ್ ಆಗ್ಬಿಟ್ಟಿರುತ್ತೆ. ಇವಾಗಂತೂ ಏರ್ ಪೊಲ್ಯೂಷನ್ ತುಂಬಾ ಆಗಿದೆ. ಅದಕ್ಕೆ ನಮ್ಮ ಕೈಲಾಗಿದ್ದು ನಾವು ಹೇಗೆ ಗಾಳಿ ಉಸಿರಾಟನ ಕರೆಕ್ಟ್ ಆಗಿ ಆಡುವುದು ಹಾಗೂ ಆ ಒಂದು ಟೈಮ್ ನಾನು ಹೇಳ್ತಿದ್ದೀನಲ್ಲ, 5 ಗಂಟೆಗೆ ಎದ್ದೋಳಿ. ಎದ್ದು ನೀವು ಎಕ್ಸಸೈಸ್ ಮಾಡೋಕ್ಕಾಗುತ್ತೋ ಮಾಡಲ್ವೋ ಅದು ಎರಡನೇ ವಿಷಯ. ಆಚೆ ಹೋಗಿ ಅಟ್ಲೀಸ್ಟ್ ಆ ಒಂದು ಗಾಳಿನ ತಗೊಳ್ಳಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಮೆಡಿಟೇಷನ್ ಮಾಡಿ. ಇದು ಮಾಡೋದ್ರಿಂದ ನಾವೊಂದು 10 ವರ್ಷ ಎಕ್ಸ್ಟ್ರಾ ಹೆಲ್ದಿ ಆಗಿ ಇರ್ಬೋದು ಅಂತ ಹೇಳ್ತೀನಿ. ಇವಾಗ ಯಾವುದೇ ಕಾರಣ ಇಲ್ಲದೆ ತುಂಬಾ ಹೆಲ್ತ್ ಕಾಂಪ್ಲಿಕೇಶನ್ಸ್ ಆಗ್ತಾ ಬರ್ತಾ ಇದೆ. ಅದೆಲ್ಲ ಈ ಒಂದು ರೀಸನ್ ಆಗಿರಬಹುದು ಅಂತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಏರ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಅದರಿಂದ 5 ಗಂಟೆಗೆ ಎದ್ದು ಸ್ವಲ್ಪ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ. ಮತ್ತು ಡೀಪ್ ಬ್ರೀತಿಂಗ್ ತುಂಬಾ ಇಂಪಾರ್ಟೆಂಟ್. ಏನಿದು ಡೀಪ್ ಬ್ರೀತಿಂಗ್ ಅಂತ ಕೇಳಿದ್ರೆ, ಉಸಿರಾಡೋದು ಕೂಡ ಒಂದು ಟೆಕ್ನಿಕ್ ಇದೆ. ಇವಾಗ ನಾವೆಷ್ಟು ಒಂದ್ ರೀತಿಯಾಗಿ ತುಂಬಾ ಹರಿ ಲೈಫ್ ಆಗಿದೆ ಅಂದ್ರೆ ನಾವು ಉಸಿರಾಡೋದು ಕರೆಕ್ಟ್ ಆಗಿ ಆಡೋದಿಲ್ಲ. ಹೇಗೆ ಅಂದ್ರೆ, ನಾವು ಉಸಿರು ಎಳ್ಕೊಂಡಾಗ ಒಳಗಡೆ ನಮ್ಮ ಹೊಟ್ಟೆ ಭಾಗ, ಬೆಲಿ ಪಾರ್ಟ್ ಬಲ್ಜ್ ಆಗುತ್ತೆ, ಅಂದ್ರೆ ಉಬ್ಬುತ್ತೆ. ಹಾಗೂ ನಾವು ಉಸಿರು ಬಿಟ್ಟಾಗ ಆ ಬೆಲಿ, ಆ ಹೊಟ್ಟೆ ಭಾಗ ಒಳಗಡೆ ಹೋಗುತ್ತೆ. ಆದ್ರೆ ಇದನ್ನ ನಾವು ಮಾಡೋದಿಲ್ಲ, ಆಗೋದಿಲ್ಲ. ಯಾಕೆಂದ್ರೆ ಈಗ ನಾನು ನಿಮ್ಮ ಹತ್ರ ಮಾತಾಡುವಾಗೂ ಕೂಡ ನಾನು ಈ ಚೆಸ್ಟ್ ಲೆವೆಲ್ಗೆ ಮಾತ್ರ ಬ್ರೀತ್ ಮಾಡ್ತಾ ಇರ್ತೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಬ್ರೀತಿಂಗ್ ಎಕ್ಸಸೈಸ್ ಅಟ್ಲೀಸ್ಟ್ ಮಲಗುವ ಮುಂಚೆ 5 ನಿಮಿಷ ಮಾಡ್ಬೇಕಾಗತ್ತೆ. ಹಾಗೂ ಬೆಳಗ್ಗೆ ಎದ್ದ ತಕ್ಷಣ ಒಂದ್ 5 ನಿಮಿಷ ಈ ಬ್ರೀತಿಂಗ್ ಎಕ್ಸಸೈಸ್ ಮಾಡ್ಬೇಕಾಗತ್ತೆ. ಹೇಗೆ ಅಂದ್ರೆ, ನಾವು ಉಸಿರು ತಗೊಂಡಾಗ ಅಂತ ತಗೊಂಡಾಗ ಹೊಟ್ಟೆ ಭಾಗ ಉಬ್ಬಬೇಕಾಗತ್ತೆ ಹಾಗೂ ಉಸಿರು ಬಿಟ್ಟಾಗ ಅದು ಒಳಗಡೆ ಹೋಗ್ಬೇಕಾಗತ್ತೆ. ಇದನ್ನ ನಾವು ಮಾಡೋದಿಲ್ಲ. ಹೌದು, ನಾವು ಅದನ್ನ ಮಾಡೋದೇ ಇಲ್ಲ, ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದೀವಿ. ಇದರಿಂದ ಕಿಡ್ನಿಗೆ, ಲಂಗ್ಸ್ಗೆ, ಉಳಿದ ಆರ್ಗನ್ಸ್ಗೆ ಆಕ್ಸಿಜನ್ ರೀಚ್ ಆಗ್ತಾ ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ಇದು ನಮ್ಗೆ ಯಾವಾಗ್ಲೂ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ನಿಮ್ಮ ಹತ್ರ ಮಾತಾಡುವಾಗ್ಲೂ ಜಸ್ಟ್ ಚೆಸ್ಟ್ ವರ್ಗೂ ಬರುತ್ತೆ ಗಾಳಿ. ಅದಕ್ಕೆ ಒಂದ್ 5 ನಿಮಿಷ ಮೀಸಲಿಡಿ ಈ ನಾರ್ಮಲ್ ಆಗಿ ಬ್ರೀತ್ ಮಾಡೋದನ್ನ ಬಿಟ್ಟು ಡೀಪ್ ಬ್ರೀತಿಂಗ್ ಕಡೆಗೆ ಹೋಗೋದಕ್ಕೆ. ಓಕೆ, ನೆಕ್ಸ್ಟ್ ವಿಷಯ ಏನು ಅಂದ್ರೆ ನೀರು. ನೀರು ಕೂಡ ಎಷ್ಟು ಕಾಂಪ್ಲಿಕೇಟೆಡ್ ಆಗ್ಬಿಟ್ಟಿದೆ ಅಂದ್ರೆ, ನೀರು, ಶುದ್ಧ ನೀರು ಸಿಗೋದು ಕಷ್ಟ ಆಗಿದೆ. ಅದರಿಂದ ನೀವು ಯಾವ ಫಿಲ್ಟರ್ ಇಟ್ಕೊಂಡಿದ್ದೀರಾ ಮನೇಲಿ, ಅದೆಲ್ಲ ಮ್ಯಾಟರ್ ಆಗುತ್ತೆ. ಕಲುಷಿತ ನೀರ್ನ ಕುಡಿಯೋದ್ರಿಂದ ಕೂಡ ಬಹಳ ಬಹಳ ಹೆಲ್ತ್ ಕಾಂಪ್ಲಿಕೇಶನ್ಸ್ ನಾವು ನೋಡ್ತಾ ಬರ್ತೀವಿ. ಅದರಿಂದ ಆದಷ್ಟು ನೀವು ಯಾವ ನೀರ್ ಕುಡಿತಾ ಇದ್ದೀರಾ, ಅದು ಎಷ್ಟು ಆರೋಗ್ಯಕರವಾಗಿದೆ ಅನ್ನೋದೆಲ್ಲ ನೀವು ಪರಿಗಣಿಸಬೇಕಾಗತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಎಷ್ಟು ನೀರ್ ಕುಡಿಬೇಕು ಮೇಡಮ್ ಅಂತ ನೀವು ಕೇಳ್ತೀರಾ. ಎಷ್ಟು ನೀರ್ ಕುಡಿಬೇಕು? ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಿರ್ತಾರೆ. ಒಬ್ಬೊಬ್ರು ಹೇಳ್ತಾರೆ ಜಾಸ್ತಿ ನೀರ್ ಕುಡಿಬೇಕು ಅಂತ ಒಬ್ಬೊಬ್ರು ಹೇಳ್ತಾರೆ, ಕಮ್ಮಿ ನೀರ್ ಕುಡಿಬೇಕು ಅಂತ. ಅದನ್ನು ನಾವು ತುಂಬಾನೇ ತಲೆಗೆ ಹಚ್ಕೊಂಡಿರ್ತೀವಿ. ನಾನು ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ, ನೀರ್ ಹಿಂಗೆ ಎಷ್ಟು ಕುಡಿಬೇಕು ಅಂತ. ನೀವ್ ಎದ್ದಿದ ಆ ಕ್ಷಣ ಹಲ್ಲುಜ್ಜಾದ ನಂತರ ಒಂದು ಟಂಬ್ಲರ್, ಒಂದು ಗ್ಲಾಸ್ ನೀರ್ ಕುಡಿಬೇಕಾಗತ್ತೆ. ಮತ್ತು ನೀವ್ ಯಾವಾಗ ದಾಹ ಅಂತೀರಾ, ಯಾವಾಗ ನಿಮ್ಗೆ ಥರ್ಸ್ಟ್ ಫೀಲ್ ಆಗುತ್ತೆ, ನೀರ್ ಬೇಕು ಅಂತ ನಿಮ್ಗೆ ಅನ್ಸುತ್ತೆ, ಆ ಟೈಮಲ್ಲಿ ನೀರ್ನ ಕುಡಿಬೇಕಾಗತ್ತೆ. ಎಷ್ಟೋ ಜನ ಏನೋ ಕೆಲಸ ಮಾಡ್ತಿರ್ತಾರೆ, ಆ ಟೈಮಲ್ಲಿ ಅವ್ರಿಗೆ ದಾಹ ಆಗುತ್ತೆ, ಅಯ್ಯೋ ಆಮೇಲೆ ಕುಡಿದ್ರಾಯ್ತು, ಯಾರು ಹೋಗಿ ಕಿಚನ್ ತಗೊಳ್ಳೋದು, ಯಾರು ಹೋಗಿ ಆ ಬಾಟಲ್ನ ತಗೊಂಡ್ ನೀರ್ ಕುಡಿಬೇಕು ಅನ್ನೋ ಒಂದು ಆಲಸಿ ಒಂದು ಯೋಚನೆಯಿಂದ ಅವ್ರೇನ್ ಮಾಡ್ತಾರೆ, ನೀರ್ನ ಕುಡಿಯೋದಿಲ್ಲ ಆ ಟೈಮ್ನಲ್ಲಿ. ಆ ಟೈಮಲ್ಲಿ ನಿಮ್ಗೆ ನೀರ್ ಬೇಕಾದಾಗ ದಯವಿಟ್ಟು ಹೋಗಿ ನೀರ್ ಕುಡೀರಿ. ಮತ್ತು ಇನ್ನೊಂದೇನ್ ವಿಷಯ ಅಂದ್ರೆ, ನೀವ್ ಏನೇ ಇವಾಗ ಆಹಾರ ಸೇವಿಸ್ತಿದ್ದೀರಾ, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಂಚೆ ಒಂದು 10 ನಿಮಿಷದ ಮುಂಚೆ ಒಂದು ಗ್ಲಾಸ್ ನೀರ್ ಕುಡೀರಿ. ಮತ್ತು ಮಧ್ಯಾಹ್ನ ಊಟ ಮಾಡೋಕ್ ಮುಂಚೆ 10 ನಿಮಿಷ ಒಂದು ಆ ಗ್ಯಾಪ್ ನಲ್ಲಿ ನೀವು ನೀರ್ ಕುಡಿಬೇಕಾಗತ್ತೆ. ಮಧ್ಯ ಮಧ್ಯ ಒಂದೊಂದ್ ಸಿಪ್ ಸೇರ್ಸೋದು ಓಕೆ. ಮತ್ತು ರಾತ್ರಿ ಮಲಗುವ ಟೈಮ್ನಲ್ಲಿ ಒಂದು ಅರ್ಧ ಗ್ಲಾಸ್ ನೀರ್ ಕುಡಿದು ಮಲ್ಕೊಳ್ಳಿ. ಯಾವಾಗ ನಿಮ್ಗೆ ಥರ್ಸ್ಟ್ ಆಗುತ್ತೆ, ಯಾವಾಗ ನಿಮ್ಗೆ ನೀರ್ ಬೇಕು ಅನ್ಸುತ್ತೆ, ದಾಹ ಆಗುತ್ತೆ, ನೀರ್ ಕುಡೀರಿ. ಅದನ್ ಬಿಟ್ಟು ಜಾಸ್ತಿ ನೀರ್ ಕುಡ್ದಾಗೂ ಕೂಡ, ಈಗ ಏನೇ ಮಾಡಿದ್ರು ಅತಿ ಮಾಡಿದಾಗ ಅಮೃತ ಕೂಡ ವಿಷ ಅಂತ ಹೇಳ್ತೀವಲ್ಲ, ಹಾಗೆ ಅತಿ ನಾವ್ ಏನ್ ಮಾಡಿದ್ರು ಅದು ವಿಷ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಇದು ಬೇರೆ ಒಳಗಡೆ ಇರೋ ಆರ್ಗನ್ ಸರಿಯಾಗಿ ವರ್ಕ್ ಆಗೋದಿಲ್ಲ ನಾವು ತುಂಬಾ ನೀರ್ನ ಸೇವಿಸಿದಾಗ, ಲಿಕ್ವಿಡ್ ನ ಸೇವಿಸಿದಾಗ. ಮತ್ತು ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ, ನೀರ್ ಕುಡಿಯೋ ಬದಲು ಜ್ಯೂಸ್ ನ ಕುಡಿತಾರೆ. ಅವ್ರು ನೀರ್ ಬೇಕಾಗಿರುತ್ತೆ, ಜ್ಯೂಸ್ ಕುಡಿದ್ರೆ ಇನ್ನ ಹೆಲ್ದಿ ಅನ್ಕೊಳ್ತಾರೆ. ಆದ್ರೆ ನಿಮಗೆ ಗೊತ್ತಿದೆಯೋ ಇಲ್ವೋ, ಜ್ಯೂಸ್ ನ ಜ್ಯೂಸ್ ಆಗಿ ನಾವು ಕುಡಿಯೋದಿಲ್ಲ. ಅದಕ್ಕೆ ನಾವು ಶುಗರ್ ಆಡ್ ಮಾಡ್ತೀವಿ ಮತ್ತು ನಮ್ಗೆ ಬೇಕಾಗಿರುವಂತ ಮಸಾಲಗಳನ್ನ ಆಡ್ ಮಾಡ್ತೀವಿ. ಆ ಫೈನಲ್ ಆಗಿ ಅದು ಫ್ರೂಟ್ ಜ್ಯೂಸ್ ಆಗಿರೋದಿಲ್ಲ, ಬೇರೆ ಅದು ನಮ್ಮ ಆರ್ಗನ್ಸ್ಗೆ ಪ್ರಾಬ್ಲಮ್ ಆಗುವಂತ ಜ್ಯೂಸ್ ಆಗ್ಬಿಡುತ್ತೆ, ಎಂಡ್ ಅಪ್ ಆಗತ್ತೆ ಹಾಗೆ. ಅದರಿಂದ ನೀರ್ನ ಜಸ್ಟ್ ಒಂದು ಹೇಗೆ ಆ ಒಂದು ಸ್ಟೇಟ್ ಅಲ್ಲಿ ಇದೆ ನೀರು, ಆ ಸ್ಟೇಟ್ ಅಲ್ಲಿ ನೀರು ಕುಡೀರಿ. ಅದಕ್ಕೆ ಇನ್ನೇನೇನೋ ಆಡ್ ಮಾಡಕ್ ಹೋಗ್ಬೇಡಿ. ಓಕೆ, ನಿಮ್ಗೆ ಆಡ್ ಮಾಡ್ಲೇಬೇಕು ಅನ್ಸಿದ್ರೆ ಅಟ್ಲೀಸ್ಟ್ ಒಂದು ನಿಂಬೆ ಹಣ್ಣನ್ನ ಹಾಕಿ ನೀರ್ ಕುಡಿಯೋದ್ರಿಂದ ಕೂಡ ಓಕೆ ಅನ್ಬೋದು. ಒಬ್ಬೊಬ್ರು ಅದಕ್ಕೆ ಜಾಸ್ತಿ, ಈಗ ಒಬ್ಬೊಬ್ರು ಗ್ಲೂಕೋಸ್ ನ ಹಾಕಿ ನೀರ್ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಎನರ್ಜಿ ಬರುತ್ತೆ ಅಂತ. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಪದ್ಧತಿಗಳನ್ನ ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ಬಿಟ್ಟು ಶುದ್ಧ ನೀರು ಮಾತ್ರ, ಏನು ಅದಕ್ಕೆ ಮಿಕ್ಸ್ ಮಾಡದೆ ಕುಡಿಯೋದು ಒಳ್ಳೇದು. ಮತ್ತು ಆಹಾರ, ಯಾವ ರೀತಿಯಾದ ಆಹಾರ ಸೇವಿಸ್ತೀವಿ ಅನ್ನೋದು ಬಹಳ ಬಹಳ ಮ್ಯಾಟರ್ ಆಗುತ್ತೆ. ಆದಷ್ಟು ಈ ಫ್ಯಾಕ್ಟ್ರಿಲಿ ಇದು ಮಾಡುವಂತ, ಮ್ಯಾನುಫ್ಯಾಕ್ಚರ್ ಮಾಡುವಂತ ಇದು ಆಹಾರ, ಅದನ್ನ ಜಂಕ್ ಫುಡ್ಗೆ ನಾವು ಸೇರಿಸ್ತೀವಿ, ಅದನ್ನ ಆದಷ್ಟು ಅವಾಯ್ಡ್ ಮಾಡಿ. ಅದು ಲೇಸೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಹೆಸರುಗಳಲ್ಲಿ ಬರುತ್ತೆ ನೋಡಿ, ಅಂತ ಚಿಪ್ಸ್ ಆಗಿರ್ಬೋದು ಅಥವಾ ಬಿಸ್ಕೆಟ್ಸ್ ಆಗಿರ್ಬೋದು, ಅದನ್ನೆಲ್ಲ ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕೆಂದ್ರೆ ಅವ್ರು ಅದಕ್ಕೆ ಆದಷ್ಟು ಪ್ರಿಸರ್ವೇಟಿವ್ಸ್ ಆಡ್ ಮಾಡಿರ್ತಾರೆ, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗಿರೋದಿಲ್ಲ. ಆದಷ್ಟು ನೀವು fresh fruits, fresh vegetables, salads ನ ಮುಂಜಾನೆ ನೀವು ಎಕ್ಸರ್ಸೈಸ್ ಆದ ನಂತರ ಸ್ವಲ್ಪ ತಿನ್ನೋದು ಬಹಳ ಬಹಳ ಮುಖ್ಯ. ಅದು ನಿಮ್ಮ ಇಮ್ಯುನಿಟಿನೂ ಜಾಸ್ತಿ ಮಾಡುತ್ತೆ, ಹಾಗೂ ನಿಮ್ಮ ಆಕ್ಟಿವಿಟಿ ಕೂಡ ಅಷ್ಟೇ ಎನರ್ಜೆಟಿಕ್ ಆಗ್ತಾ ಹೋಗುತ್ತೆ ನೀವು ಯಾವಾಗ ಈ green leaves, fresh fruits, fresh vegetables ಕಡೆಗೆ ಹೋಗ್ತೀರಾ. ಯಾಕೆಂದ್ರೆ ನಾವು ಆಹಾರನ ಹೇಗೆ ಸೇವಿಸೋದು ಅನ್ನೋದೇ ಮರ್ತು ಬಿಟ್ಟಿದೀವಿ. ಅದನ್ನ ತುಂಬಾನೇ ಬೇಯಿಸೋದು ಹಾಗೂ ಇದು ಏನ್ ಹೇಳ್ತಾರೆ, ಡೀಪ್ ಫ್ರೈ ಮಾಡಿ ಮಾಡಿ ತಿನ್ನುವುದು ಮತ್ತು ಅದಕ್ಕೆ ಜಾಸ್ತಿ ಜಿಡ್ಡನ್ನ ಸೇರಿಸಿ ತಿನ್ನೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮಗೆ ಬೇಕಾಗಿರುವಂತಹ ನ್ಯೂಟ್ರಿಷನ್ಸ್ ಎಲ್ಲ ಡೆಡ್ ಆಗ್ಬಿಟ್ಟಿರುತ್ತೆ. ಈಗ ಯಾವುದೇ ಒಂದು, ಈಗ ಒಂದು ಆಲೂಗೆಡ್ಡೆನೇ ಆಗಿರ್ಬೋದು ಅಥವಾ ತರಕಾರಿಗಳನ್ನೇ ಆಗಿರ್ಬೋದು, ತುಂಬಾ ಬೇಯಿಸಿದಾಗ, ಕುಕ್ ಮಾಡಿದಾಗ ಅದರಲ್ಲಿರುವಂತ ಅಂಶಗಳೆಲ್ಲ ನಾಶ ಆಗುತ್ತೆ. ಒಳ್ಳೆ ಬ್ಯಾಕ್ಟೀರಿಯಾ, ಕೆಟ್ಟ ಬ್ಯಾಕ್ಟೀರಿಯಾ ಏನೇ ಇರಲಿ, ಒಳ್ಳೆ ಬ್ಯಾಕ್ಟೀರಿಯಾ ಕೂಡ ಕೆಟ್ಟ ಬ್ಯಾಕ್ಟೀರಿಯಾ ಜೊತೆ ಅಥವಾ ಬೇರೆ ಬೇರೆ ಇದ್ರ ಜೊತೆ ಸತ್ ಹೋಗುತ್ತೆ, ನ್ಯೂಟ್ರಿಷನ್ಸ್ ಎಲ್ಲ ಸತ್ ಹೋಗುತ್ತೆ. ಅದರಿಂದ ನಿಮ್ಗೆ ಲೇಮ್ಯಾನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂದ್ರೆ ಹೇಗೆ ಅದು ಆಹಾರ ಸೇವಿಸಬೇಕು ಅಂದ್ರೆ ಹೇಗೆ, ಈಗ ಕ್ಯಾರೆಟ್ ನ ನೀವು ಹಾಗೆ ತಿನ್ಬೋದು, ಕುಕುಂಬರ್ನ ಹಾಗೆ ತಿನ್ಬೋದು, ಸೌತೆಕಾಯಿ ಹಾಗೆ ತಿನ್ಬೋದು, ಟೊಮೆಟೊ ಕೂಡ ಹಾಗೆ ತಿನ್ಬೋದು. ಯಾವ್ಯಾವ ಒಂದು ವೆಜಿಟೇಬಲ್ಸ್ ನ ನೀವು ಸೇವಿಸಬಹುದು ಅದನ್ನ ಆದಷ್ಟು ಹಾಗೆ ಸೇವಿಸ್ತಾ ಬನ್ನಿ. ಓಕೆ, ನೆಕ್ಸ್ಟ್ ವಿಷಯ ಏನು ಅಂದ್ರೆ ರೆಸ್ಟ್. ಮನುಷ್ಯನಿಗೆ ರೆಸ್ಟ್ ಎಷ್ಟು ಮುಖ್ಯ ಅನ್ನೋದು ನಾವು ಅದನ್ನ ಅಷ್ಟು ಪರಿಗಣಿಸ್ತಾನೆ ಇಲ್ಲ ಇವಾಗಿರುವಂತ ಸಿನಾರಿಯೋದಲ್ಲಿ. ರೆಸ್ಟ್ ಅಂದ್ರೆ ಅವ್ರ ಪ್ರಕಾರ ಏನನ್ನ ಅನ್ಕೊಂಡಿರ್ತಾರೆ ಅಂದ್ರೆ ಬುಕ್ ಇಟ್ಕೊಂಡು ಹಾಗೆ ಓದೋದು, ಅಥವಾ ಮೊಬೈಲ್ ಇಟ್ಕೊಂಡು ಹಾಗೆ ರೆಸ್ಟ್ ಮಾಡೋದು, ಅಥವಾ ಹಾಗೆ ಸೋಫಾಲ್ ಕುತ್ಕೊಂಡು ಟಿವಿ ನೋಡ್ಕೊಂಡು ರೆಸ್ಟ್ ಮಾಡೋದು. ರೆಸ್ಟ್ ಅನ್ನೋದು ಹಾಗಲ್ಲ ರೀ. ರೆಸ್ಟ್ ಅಂದ್ರೆ ನೀವೇನೂ ಮಾಡದೆ ಆದ್ರೆ ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡುವುದು, ಡೀಪ್ ಬ್ರೀತಿಂಗ್ ಮಾಡುವುದು, ಅದನ್ನ ನಾವು ರೆಸ್ಟ್ ಅಂತ ಹೇಳ್ತೀವಿ. ಇದನ್ನ ನಾವು ಮಾಡೋದೇ ಇಲ್ಲ. ನಾವ್ ಯಾವಾಗ ಇದನ್ನ ಮಾಡದೆ ಹೋದಾಗ ಸ್ಟ್ರೆಸ್ ಕೂಡ ನಮ್ಗೆ ಲೈಫ್ ನಲ್ಲಿ ಬರುತ್ತದೆ. ರೆಸ್ಟ್ ಅಂದಾಗ ಅದನ್ನ REST ಅಂದ್ರೆ ಆದಷ್ಟು ಹಾಗೆ ಇಡ್ತಾ ಬನ್ನಿ. ನಿಮ್ಗೆ ಆರಾಮಾಗಿರ್ಬೇಕು ಅನ್ನೋದು ಅರ್ಥ ಆಗಿದೆ ಅಂದ್ರೆ ನೀವೇನೂ ಮಾಡದೆ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡಿ ಸ್ವಲ್ಪ, ಹಾಗೂ ಒಂದ್ ಸ್ವಲ್ಪ ಲೈ ಡೌನ್ ಮಾಡಿ, ಸ್ವಲ್ಪ ಬ್ರೀತಿಂಗ್, ಡೀಪ್ ಬ್ರೀತಿಂಗ್ ಮಾಡಿ. ಇದನ್ನ ನಮ್ಮ ಲ್ಯಾಂಗ್ವೇಜ್, ಸೈಕಾಲಜಿ ಲ್ಯಾಂಗ್ವೇಜ್ ಅಲ್ಲಿ ರೆಸ್ಟ್ ಅಂತ ಹೇಳ್ತೀವಿ. ಯಾವುದೇ ಒಂದು ಡಿಸ್ಟ್ರಾಕ್ಷನ್ಸ್ ನ ಆ ಟೈಮ್ ನಲ್ಲಿ ಇಡದೆ ಇರೋದು ಒಳ್ಳೇದು ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಷಯ ಏನು ಅಂದ್ರೆ ಸ್ಲೀಪ್. ನಿದ್ರೆ ಬಹಳ ಬಹಳ ಇಂಪಾರ್ಟೆಂಟ್ ಒಬ್ಬ ಮನುಷ್ಯನಿಗೆ. ಆದ್ರೆ ಅದನ್ನ ನಾವ್ ಎಷ್ಟು ಕಾಂಪ್ಲಿಕೇಟ್ ಮಾಡ್ಕೊಳ್ತೀವಿ ಮತ್ತೆ ಅಂದ್ರೆ ನಾವು ನಿದ್ದೆ ಮಾಡೋದಿಲ್ಲ, ಮೊಬೈಲ್ ನ ಪಕ್ಕ ಇಟ್ಕೊಂಡಿರ್ತೀವಿ, ನಿದ್ದೆ ಬರುತ್ತಾ? ಬರೋದಿಲ್ಲ. ಹಾಗೂ ಲೈಟ್ ನ ಒಬ್ಬೊಬ್ರು ಲೈಟ್ ಹಾಕೊಂಡು ನಿದ್ದೆ ಮಾಡ್ತಾರೆ ಭಯ ಅಂತ, ಅದು ಒಂದು ಆರೋಗ್ಯಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಇದೆಲ್ಲ ಮಾಡೋದನ್ನ ಬಿಟ್ಟು ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಗೆ ಇನ್ನೇನಾದ್ರೂ ಡೌಟ್ಸ್ ಇದೆ ದಯವಿಟ್ಟು ಕೇಳಿ. ನಾನು ಹೇಳಿರೋ ವಿಷಯಗಳನ್ನೆಲ್ಲ ತುಂಬಾನೇ ಜಾಗರೂಕವಾಗಿ ನಿಮ್ ಲೈಫ್ ನಲ್ಲಿ ಅಳವಡಿಸ್ತಾ ಬನ್ನಿ. ಇದನ್ನೆಲ್ಲ ನೀವು ಎಷ್ಟು ಮಾಡ್ತಾ ಹೋಗ್ತೀರಾ, ನಾನು ಹೇಳಿದ ವಿಷಯಗಳನ್ನೆಲ್ಲ, ನೀವು ಅಷ್ಟೇ ಆಕ್ಟಿವ್ ಆಗ್ತೀರಾ ಮತ್ತು ಡಾಕ್ಟರ್ನ ಪದೇ ಪದೇ ಮೀಟ್ ಮಾಡುವಂತ ಅವಶ್ಯಕತೆ.